ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಟಿ ಇ ಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಈ ಒಂದು ಟಿ ಇ ಟಿ ಎಕ್ಸಾಮ್ನ ವಿಶೇಷ ತರಗತಿಗಳಾದ ಶೈಕ್ಷಣಿಕ ಮನೋವಿಜ್ಞಾನ ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಸಮಾಜ ಮಿತಿ ಈ ಒಂದು ಟಾಪಿಕನ್ನು ನಾವು ಈ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಮಾಜ ಮಿತಿ ಅಥವಾ ಸೋಶಿಯೋಮೆಟ್ರಿ ಅಂತಂದರೆ ಏನು? ಸಮೂಹದ ರಚನೆಯನ್ನು ವಿಶ್ಲೇಷಿ ಸಮೂಹದ ರಚನೆಯನ್ನು ವಿಶ್ಲೇಷಿಸಿ ಕ್ರಮಬದ್ಧವಾಗಿ ಅಧ್ಯಯನ ಮಾಡುವಂಥ ಒಂದು ತಂತ್ರಕ್ಕೆ ನಾವು ಸಮಾಜ ಮಿತಿ ಅಂತ ಹೇಳಿ ಕರಿತೀವಿ. ಈ ಒಂದು ವಿಧಾನವನ್ನು ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಆಸ್ಟ್ರಿಯಾ ದೇಶದ ಮನೋವಿಜ್ಞಾನಿ ಜೆ ಎಲ್ ಮೊರಿನೋ ಅವರು ರೂಪಿಸ್ತಾರೆ. ಯಾಕೆ ಈ ಒಂದು ಸಮಾಜ ತಂತ್ರ ಎನ್ನುವಂಥದ್ದು ಉಪಯೋಗ ಆಗತ್ತೆ ಅಂದರೆ, ಒಂದು ತರಗತಿಯಲ್ಲಿರುವಂಥ ಸ್ವರೂಪ, ರಚನೆ, ಅಂತರ್ವ್ಯಕ್ತಿ ಸಂಬಂಧಗಳನ್ನು ಅರಿತುಕೊಳ್ಳಲು ಈ ಸಮೂಹ ಮಿತಿ, ಸಮಾಜ ಮಿತಿ ಅನ್ನುವಂಥದ್ದು ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಒಂದು ತರಗತಿಯಲ್ಲಿ ಅಂತರ್ವ್ಯಕ್ತಿಗಳ ಸಂಬಂಧದ ಸ್ವರೂಪವೇನು, ವ್ಯಕ್ತಿಗಳ ದಿನನಿತ್ಯದ ಅಂತರ್ಕ್ರಿಯೆಯ ಆಕರ್ಷಣೆಗಳೇನಿರ್ತವೆ, ತಿರಸ್ಕಾರ, ವಿಭಿನ್ನತೆ ಕಂಡುಬರುತ್ತೆ. ಅದಕ್ಕಾಗಿ ಇವುಗಳನ್ನು ಸ್ಟಡಿ ಮಾಡಲು ಒಂದು ಸಮೂಹದಲ್ಲಿ ಜನಪ್ರಿಯ ವ್ಯಕ್ತಿಗಳು ಯಾರಿರ್ತಾರೆ, ಒಂದು ಸಮೂಹದಲ್ಲಿ ಒಂಟಿಗಳು ಯಾರಾಗಿರ್ತಾರೆ, ಒಂಟಿಗಳು ಅಂದರೆ ಒಬ್ಬಂಟಿಯಾಗಿರುವಂಥ ವ್ಯಕ್ತಿಗಳು ಯಾರಿರ್ತಾರೆ, ಅವರನ್ನು ಯಾವ ರೀತಿಯಾಗಿ ಗುರುತು ಮಾಡಬೇಕು, ತರಗತಿಯಲ್ಲಿ ಇದು ಯಾವ ರೀತಿಯಾಗಿ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಈ ಜೆ ಎಲ್ ಮೆನ್ ಮರಿನೋ ಅವರು ಈ ಒಂದು ಸಮಾಜ ಮಿತಿಯನ್ನು ಸ್ಟಡಿ ಮಾಡ್ತಾರೆ. ಸಮಾಜ ಮಿತಿ ತಂತ್ರಜ್ಞಾನ ಎನ್ನುವಂಥದ್ದು ಒಂದು ಸಮೂಹದ ಸನ್ನಿವೇಶದಲ್ಲಿ ಕಂಡುಬರುವಂಥ ಸ್ನೇಹದ ವಿನ್ಯಾಸವನ್ನು ತಿಳಿದುಕೊಳ್ಳಲು, ವಿಶ್ಲೇಷಿಸಲು ಬಳಸುವಂಥ ಒಂದು ವಿಧಾನ ಆಗಿರುತ್ತೆ. ತರಗತಿಯಲ್ಲಿ ಸಾಮಾಜಿಕ ಸಂಬಂಧಗಳನ್ನು ಅಧ್ಯಯನ ಮಾಡಲು ಇದು ತುಂಬಾ ನೆರವಾಗುವಂಥದ್ದು. ತರಗತಿಯ ಸಮೂಹದ ಸದಸ್ಯರ ನಡುವೆ ಹೇಗೆ ಭಾವನೆಗಳು ವರ್ಗಾವಣೆ ಆಗ್ತವೆ ಅದನ್ನು ತಿಳಿಯುವಂಥ ಪ್ರಯತ್ನವನ್ನು ಇದು ಸಮಾಜ ಮಿತಿ ಅನ್ನುವಂಥದ್ದು ಮಾಡ್ತಾ ಹೋಗುತ್ತೆ. ಕ್ರಿಯಾತ್ಮಕ ಮತ್ತು ಉತ್ತಮ ಬಾಂಧವ್ಯದೊಂದಿಗೆ ಕಾರ್ಯನಿರ್ವಹಿಸಲು ಸಾಧ್ಯವಾಗುವಂಥ ಒಂದು ಉಪಗುಂಪುಗಳನ್ನು ರಚನೆ ಮಾಡಿ ಈ ಒಂದು ಸಮಾಜ ಮಿತಿಯಲ್ಲಿ ತರಗತಿಯಲ್ಲಿ ಇದು ಪರಿಣಾಮಕಾರಿಯಾಗಿ ಪ್ರಭಾವ ಬೀರುವಂಥದ್ದು ಒಂದು ತಂತ್ರ ಆಗಿರುತ್ತೆ. ತರಗತಿಯಲ್ಲಿ ಕೆಲವೊಂದು ಬಾರಿ ಪ್ರಾ ತರಗತಿಗಳು ಹೊಸದಾಗಿ ಪ್ರಾರಂಭವಾದಾಗ ಕೆಲವು ವಾರಗಳ ನಂತರ ಆ ಒಂದು ತರಗತಿಯಲ್ಲಿರುವಂಥ ಸದಸ್ಯರ ನಡುವೆ ಏನಾಗುತ್ತೆ ಅಂದರೆ ಅಂತರ್ ಸಂಬಂಧ ಮತ್ತು ಅಥವಾ ಸ್ನೇಹ ಬಂಧಗಳು ಉಂಟಾಗ್ತವೆ. ಆ ಒಂದು ಸಂದರ್ಭದಲ್ಲಿ ಸಮಾಜ ಮಿತಿ ತಂತ್ರವನ್ನು ಆ ಒಂದು ತರಗತಿಯಲ್ಲಿ ನಾವು ಏನು ಮಾಡಬೇಕಂದ್ರೆ ಅಳವಡಿಕೆಯನ್ನು ಮಾಡಬೇಕು. ಕೆಲವು ವಾರಗಳ ನಂತರ ವಿದ್ಯಾರ್ಥಿಗಳ ಮಕ್ಕಳೊಡನೆ ಬಾಂಧವ್ಯ ಬೆಳೆಸಿಕೊಂಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಒಂದು ಸಮೂಹದ ಪ್ರತಿ ಸದಸ್ಯನಿಗೂ ಒಂದು ತರಗತಿ ಶಾಲೆಯ ಚಟುವಟಿಕೆಯನ್ನು ನೀಡಲಾಗುತ್ತೆ. ಏನಂತ ಚಟುವಟಿಕೆಯನ್ನು ನೀಡ್ತಾರೆ?
ಅದಕ್ಕುತ್ತರವಾಗಿ ತನಗೆ ಮೂರು ಆಯ್ಕೆ ಮೂರು ಪ್ರಶ್ನೆಗಳನ್ನು ಕೇಳ್ಬೋದು. ಯಾವ ರೀತಿಯಾದ ಪ್ರಶ್ನೆಗಳಂತಂದರೆ, ಈ ಒಂದು ತರಗತಿಯಲ್ಲಿ ಪ್ರತಿಯೊಬ್ಬ ಸದಸ್ಯನಿಗೂ ಕೂಡ ಏನು ಮಾಡ್ತಾರೆ, ಒಂದು ಕ್ರಮ ಸಂಖ್ಯೆಯನ್ನು ನೀಡಬೇಕು. ನೀಡಿದ ನಂತರ ಅಲ್ಲಿ ಏನು ಮಾಡಬೇಕಂದ್ರೆ ಪ್ರಶ್ನೆಗಳನ್ನು ಕೇಳಬೇಕು ವಿದ್ಯಾರ್ಥಿಗಳಿಗೆ. ನಿಮ್ಮ ತರಗತಿಯ ಯಾರೊಡನೆ ನೀವು ತರಗತಿಯಲ್ಲಿ ಕುಳಿತುಕೊಳ್ಳಲು ಇಷ್ಟಪಡ್ತೀರಾ ಅಂತ. ಈ ಒಂದು ಸಮಾಜಮಿತಿ ತಂತ್ರದಲ್ಲಿ ಬಳಸುವಂಥ, ತರಗತಿಯಲ್ಲಿ ಬಳಸುವಂಥ ಕೆಲವು ಮುಖ್ಯ ಪ್ರಶ್ನೆಗಳು ಈ ರೀತಿಯಾಗಿದ್ದಾವೆ. ತರಗತಿಗಳು ಪ್ರಾರಂಭವಾದ ನಂತರ ಕೆಲವು ವಾರಗಳ ನಂತರ ವಿದ್ಯಾರ್ಥಿಗಳಲ್ಲಿ ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳಬೇಕು. ನಿಮ್ಮ ತರಗತಿಯಲ್ಲಿ ನೀವು ಯಾರೊಡನೆ ಕುಳಿತುಕೊಳ್ಳಲು ಇಷ್ಟಪಡ್ತೀರಾ ಎನ್ನುವಂಥದ್ದನ್ನು, ಹಾಸ್ಟೆಲ್ನಲ್ಲಿ ನೀವು ಯಾವ ಒಂದು ವಿದ್ಯಾರ್ಥಿಯೊಂದಿಗೆ ಕೊಠಡಿಯನ್ನು ಹಂಚಿಕೊಳ್ಳಲು ಬಯಸ್ತೀರಾ? ಮೂರನೇ ಪ್ರಶ್ನೆ, ತರಗತಿಯಲ್ಲಿ ಒಂದು ಯೋಜನಾ ಕಾರ್ಯವನ್ನು ಕೈಗೊಳ್ಳಬೇಕಾದಾಗ ತರಗತಿಯ ಯಾವ ವಿದ್ಯಾರ್ಥಿಯನ್ನು ನಿನ್ನೊಡನೆ ಭಾಗಿಯಾಗಲು ಬಯಸ್ತೀರಾ? ತರಗತಿ ನಾಲ್ಕನೇ ಪ್ರಶ್ನೆ, ತರಗತಿಯ ಯಾವ ವಿದ್ಯಾರ್ಥಿಯೊಡನೆ ನೀನು ಆಟ ಆಡಲು ಬಯಸುತ್ತೀಯಾ? ಐದನೇದು, ನಿಮ್ಮ ತರಗತಿಯಲ್ಲಿ ನಾಯಕನ ಸ್ಥಾನಕ್ಕೆ ನೀನು ಯಾರನ್ನ ಆಯ್ಕೆ ಮಾಡಲು ಬಯಸ್ತೀರಿ ಅನ್ನುವಂಥದ್ದು. ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳಿದಾಗ, ಫಾರ್ ಎಕ್ಸಾಂಪಲ್, ಇವಾಗ ಸಮಾಜ ಮಾತೃಕೆಯನ್ನು ನಾವು ರೆಡಿ ಮಾಡಬೇಕು. ಈ ರೀತಿಯಾದ ಪ್ರಶ್ನೆಗಳ ನಂತರ ಆವಾಗ ವಿದ್ಯಾರ್ಥಿಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿದ ಮೇಲೆ ಆ ಮಾಹಿತಿಯನ್ನು ವರ್ಗೀಕರಿಸಿ ಪಟ್ಟಿಯನ್ನು ಮಾಡಬೇಕು. ಪಟ್ಟಿಯನ್ನು ಮಾಡಿದ ನಂತರ ವಿದ್ಯಾರ್ಥಿಗಳ ಅನುಕ್ರಿಯೆಯ ಆಧಾರದ ಮೇಲೆ ಶಿಕ್ಷಕರು ಈ ಸಮಾಜ ಮಾತೃಕೆಯನ್ನು ತಯಾರು ಮಾಡಬೇಕು. ಸಮಾಜ ಮಾತೃಕೆ ಅಂದರೆ ಏನು? ಸಮಾಜ ಮಾತೃಕೆ ಅಂದರೆ ಏನು? ಇದು ವಿದ್ಯಾರ್ಥಿಗಳು ನೀಡಿದ ಆಯ್ಕೆಯ ಆಧಾರದ ಮೇಲೆ ರೂಪಿಸುವಂಥ ಒಂದು ಆಯತಾಕಾರದ ಪಟ್ಟಿಗೆ ನಾವು ಸಮಾಜ ಮಾತೃಕೆ ಅಂತ ಹೇಳಿ ಕರಿತೀವಿ. ಈ ಪಟ್ಟಿಯಲ್ಲಿ ಎನ್ ಇಂಟು ಎನ್ ಮಾತೃಕೆಗಳಿರ್ತವೆ. ಅಂದರೆ ಅಡ್ಡ ಸಾಲು ಮತ್ತು ಕಂಬ ಸಾಲುಗಳು ಸಮವಾಗಿರೋದ್ರಿಂದ ಎನ್ ಇಂಟು ಎನ್ ಮಾತೃಕೆಗಳು ಅಂತ ಕರೀತಾರೆ. ಸೊ ಇದರಲ್ಲಿ ಕಂಬ ಮತ್ತು ಅಡ್ಡ ಸಾಲುಗಳನ್ನ ಏನಾಗಿರ್ತವೆ ಅಂದರೆ ಸಮನಾಗಿರ್ತವೆ. ಹಾಗಾದರೆ ಒಂದು ಎಕ್ಸಾಂಪಲನ್ನು ನೋಡೋದಾದರೆ, ಒಂದು ತರಗತಿ ಅಥವಾ ಒಂದು ಗುಂಪಿನಲ್ಲಿ ಐದು ಜನ ವ್ಯಕ್ತಿಗಳಿರ್ತಾರೆ. ಆ ಐದು ಜನ ವ್ಯಕ್ತಿಗಳಲ್ಲಿ ಪ್ರತಿಯೊಬ್ಬರು ಏನು ಮಾಡ್ತಾರೆ ಅಂದರೆ, ಎ ಸದಸ್ಯ ಏನು ಮಾಡ್ತಾನೆ, ಸಿಯನ್ನು ಆಯ್ಕೆ ಮಾಡ್ತಾನೆ. ಬಿ ಸದಸ್ಯ ಏನು ಮಾಡ್ತಾನೆ, ಎ ಸಿ ಡಿಯನ್ನು ಆಯ್ಕೆ ಮಾಡ್ತಾನೆ. ಸಿ ಸದಸ್ಯ ಡಿ ಮತ್ತು ಇಗಳನ್ನು ಆಯ್ಕೆ ಮಾಡ್ತಾನೆ. ಡಿ ಎನ್ನುವಂಥವ್ರು ಸಿ ಇವನ್ನು ಆಯ್ಕೆ ಮಾಡ್ತಾರೆ. ಅದೇ ರೀತಿಯಾಗಿ ಇ ಎನ್ನುವಂಥವ್ರು ಸಿ ಮತ್ತು ಡಿಯನ್ನು ಆಯ್ಕೆ ಮಾಡ್ತಾರೆ. ಹಾಗಾದರೆ ಇವುಗಳನ್ನು ಬಳಸಿಕೊಂಡು ನಾವು ಸಮಾಜ ಮಾತೃಕೆಯನ್ನು ರೆಡಿ ಮಾಡೋದೇ ಆದರೆ ಇಲ್ಲಿ ಕಂಬ ಸಾಲು ಅಡ್ಡ ಸಾಲುಗಳನ್ನು ಸಮವಾಗಿ ಹಾಕಿಕೊಂಡು ಎ ಎ ಎ ವ್ಯಕ್ತಿಯನ್ನು ಆಯ್ಕೆ ಮಾಡಲಿಕ್ಕೆ ಬರೋದಿಲ್ಲ, ಜೀರೋ. ಎ ವ್ಯಕ್ತಿ ಬಿ ವ್ಯಕ್ತಿಯನ್ನು ಆಯ್ಕೆ ಮಾಡಿಲ್ಲ, ಅದಕ್ಕಾಗಿ ಜೀರೋ. ಎ ವ್ಯಕ್ತಿ ಸಿ ವ್ಯಕ್ತಿಯನ್ನು ಆಯ್ಕೆ ಮಾಡಿರ್ತಾರೆ, ಅದಕ್ಕಾಗಿ ಒನ್ ಅಂತ ಬರೀಬೇಕು. ಡಿ ಅನ್ನು ಆಯ್ಕೆ ಮಾಡಿಲ್ಲ, ಇ ಅನ್ನು ಆಯ್ಕೆ ಮಾಡಿಲ್ಲ. ಇಲ್ಲಿ ಮೇಲೆ ನೀಡಿದ ಮಾಹಿತಿ ಆಧಾರದ ಮೇಲೆ ನಾವು ಬರೀತಾ ಹೋದಾಗ ಇಲ್ಲಿ ಒಟ್ಟು ನೋಡಿ, ಒಟ್ಟು ಆಯ್ಕೆ ಎ ಎಷ್ಟು ಬಾರಿ ಆಯ್ಕೆಯಾಗಿದ್ದಾರೆ, ಎ ಎನ್ನುವಂಥವ್ರು ಉಳಿದ ಸದಸ್ಯರಿಂದ ಒಂದೇ ಒಂದು ಬಾರಿ ಆಯ್ಕೆಯಾಗಿರ್ತಾರೆ. ಅದೇ ರೀತಿಯಾಗಿ ಬಿ ಎನ್ನುವಂಥವ್ರು ಆಯ್ಕೆ ಆಗಿರೋದಿಲ್ಲ. ಸಿ ಎನ್ನುವಂಥ ವ್ಯಕ್ತಿ ನಾಲ್ಕು ಬಾರಿ ಆಯ್ಕೆಯಾಗಿರ್ತಾರೆ. ಡಿ ಎನ್ನುವಂಥವ್ರು ಮೂರು, ಇ ಎನ್ನುವಂಥವರು ಎರಡು. ಹಾಗಾದರೆ ಈ ಒಂದು ತರಗತಿಯಲ್ಲಿ ಅಥವಾ ಈ ಒಂದು ಗುಂಪಿನಲ್ಲಿ ತಾರೆ ಅಥವಾ ಸ್ಟಾರ್ ಅಥವಾ ನಾಯಕನಾಗಲು ಯೋಗ್ಯನಿರುವಂಥ ವ್ಯಕ್ತಿ ಸಿ ಆಗಿರ್ತಾನೆ. ಅದೇ ರೀತಿ ಈ ಒಂದು ಗುಂಪಿನಲ್ಲಿ ಒಬ್ಬಂಟಿಯಾಗಿರುವಂಥ ವ್ಯಕ್ತಿ ಯಾರಾಗಿರ್ತಾರೆ ಅಂದರೆ ಅದು ಬಿ ಆಗಿರ್ತಾರೆ. ಯಾಕಂದರೆ ಈ ಬಿ ಎನ್ನುವಂಥ ವ್ಯಕ್ತಿ ಉಳಿದ ಸದಸ್ಯರಿಂದ ತಿರಸ್ಕೃತಗೊಂಡ ವ್ಯಕ್ತಿಯಾಗಿರ್ತಾರೆ. ಸಿ ಎನ್ನುವಂಥ ವ್ಯಕ್ತಿ ಉಳಿದ ಎಲ್ಲ ಸದಸ್ಯರಿಂದ ಆಯ್ಕೆ ಮಾಡಲ್ಪಟ್ಟಿರ್ತಾರೆ. ಸೊ ಈ ರೀತಿಯಾಗಿ ಮಾತೃಕೆಗಳನ್ನು ಹಾಕೋದಕ್ಕೆ ಸಮಾಜ ಮಾತೃಕೆ ಅಂತ ಹೇಳಿ ಕರಿತೀವಿ. ಈ ರೀತಿಯಾಗಿ ಸಮಾಜ ಮಾತೃಕೆಯಿಂದ ಆಯ್ಕೆ ಮಾಡಲ್ಪಟ್ಟ ವ್ಯಕ್ತಿಗಳನ್ನು ನಾವು ಸಮಾಜ ಆಲೇಖ ರಚನೆಯನ್ನು ಕೂಡ ಮಾಡಬಹುದು. ಯಾವ ರೀತಿಯಾಗಿ ಅಂದರೆ, ಮಾತೃಕೆಯಲ್ಲಿ ಕಂಡುಬಂದ ಆಯ್ಕೆಗಳನ್ನು ಬಳಸಿಕೊಂಡು ಸಮಾಜದ ಆಲೇಖವನ್ನು ರಚಿಸಲಾಗುವುದು. ಚಿತ್ರದಲ್ಲಿ ಬಾಣದ ಗುರುತುಗಳನ್ನು ಬಳಸಿ ವಿದ್ಯಾರ್ಥಿಗಳ ಆಯ್ಕೆಯನ್ನು ಸೂಚಿಸಬಹುದು. ಯಾವ ರೀತಿಯಾಗಿ ಸಮಾಜ ಆಲೇಖ ರಚನೆಯನ್ನು ನಾವು ನೋಡೋದಾದರೆ, ಆಲೇಖವನ್ನು ನಾವು ಈ ರೀತಿಯಾಗಿ ರಚನೆ ಮಾಡಬಹುದು. ಎ ಎನ್ನುವಂಥ ವ್ಯಕ್ತಿ ಬಿ ಇಂದ ಮಾತ್ರ ಆಯ್ಕೆ ಮಾಡಲ್ಪಟ್ಟಿರ್ತಾರೆ. ಸಿ ಎನ್ನುವಂಥ ವ್ಯಕ್ತಿ ಎ ಬಿ ಡಿ ಇಗಳಿಂದ ಆಯ್ಕೆ ಮಾಡಲ್ಪಟ್ಟಿರ್ತಾರೆ. ಇ ಎನ್ನುವಂಥ ವ್ಯಕ್ತಿ ಏನು ವ್ಯಕ್ತಿಗೆ ಸಿ ಎನ್ನುವಂಥರಿಂದ ಆಯ್ಕೆ ಮಾಡಲ್ಪಟ್ಟಿರ್ತಾರೆ. ಅದೇ ರೀತಿಯಾಗಿ ಸಿ ವ್ಯಕ್ತಿಯು ಡಿ ಅನ್ನು ಕೂಡ ಆಯ್ಕೆ ಮಾಡಿರ್ತಾರೆ. ಡಿ ವ್ಯಕ್ತಿ ಇ ವ್ಯಕ್ತಿಯನ್ನು ಪರಸ್ಪರ ಆಯ್ಕೆ ಮಾಡಿಕೊಂಡಿರ್ತಾರೆ. ಇಲ್ಲಿ ಬಿ ವ್ಯಕ್ತಿ ಡಿ ಅನ್ನು ಕೂಡ ಆಯ್ಕೆ ಮಾಡಿರ್ತಾರೆ. ಹಾಗಾದರೆ ನಾವು ಈ ಒಂದು ಆಲೇಖವನ್ನು ಕೂಡ ನೋಡಿದಾಗ ಚಿತ್ರದ ಸಹಾಯದಿಂದ ನಮಗೆ ತಿಳಿದು ಬರುವಂಥ ಏನು ಅಂಶ ಅಂದರೆ, ಸಿ ಸಮೂಹದಲ್ಲಿ ಸ್ಟಾರ್ ಆಗಿರ್ತಾನೆ. ಅಂದರೆ ಈ ಒಂದು ಸದಸ್ಯರಲ್ಲಿ ಸಿ ಎನ್ನುವಂಥ ವ್ಯಕ್ತಿ ಏನಾಗಿರ್ತಾರೆ ಅಂದರೆ ನಾಯಕನಾಗಲು ಅಥವಾ ಎಲ್ಲರಿಗೂ ಇಷ್ಟವಾಗುವಂಥ ವ್ಯಕ್ತಿ ಸಿ ಆಗಿರ್ತಾನೆ. ಬಿ ಈ ಒಂದು ಗುಂಪಿನಲ್ಲಿ ಒಂಟಿಯಾಗಲು ಬಯಸ್ತಾನೆ. ಹಾಗಾದರೆ ಪರಸ್ಪರ ಮೂರು ಪರಸ್ಪರ ಆಯ್ಕೆಗಳಿರ್ತವೆ. ಸಿ ಇಂದ ಡಿಗೆ, ಡಿ ಇಂದ ಇಗೆ, ಸಿ ಇಂದ ಇಗೆ, ಈ ರೀತಿಯಾಗಿ ಸಿ ಡಿ ಇ ಎನ್ನುವಂಥವ್ರು ಒಂದು ಗೆಳೆಯರ ಗುಂಪು ಆಗಿರುತ್ತೆ. ಅಂದರೆ ಈ ಒಂದು ಗುಂಪಿನಲ್ಲಿ ಸಿ ಡಿ ಇಗಳು ಏನಾಗಿರ್ತಾರೆ, ಪರಸ್ಪರ ಒಬ್ಬರಿಗೊಬ್ಬರು ಏನಾಗಿರ್ತಾರೆ ಅಂದರೆ ಸ್ನೇಹಿತರಾಗಿರ್ತಾರೆ. ಈ ರೀತಿಯಾಗಿ ಸಮಾಜ ಮಾತೃಕೆ ಅಥವಾ ಸಮಾಜ ಮಿತಿಯನ್ನು ಬಳಸಿಕೊಂಡು ತರಗತಿಯಲ್ಲಿ ಶಿಕ್ಷಕರ ತರಗತಿಯಲ್ಲಿ ಶಿಕ್ಷಕರಾದಂಥರು ವಿದ್ಯಾರ್ಥಿಗಳ ನಡುವೆ ಇರುವಂಥ ಬಂಧ, ಅಂತರ್ಕ್ರಿಯೆ ಮತ್ತು ಹೊಂದಾಣಿಕೆಗಳನ್ನು ಈ ರೀತಿಯಾಗಿ ಪರೀಕ್ಷೆ ಮಾಡುವ ಮೂಲಕ ಸಮಾಜ ಮಿತಿ ಆಲೇಖ ಅಥವಾ ಸಮಾಜ ಮಾತೃಕೆಯನ್ನು ಆಯ್ಕೆ ಮಾಡ್ತಾರೆ. ಹಾಗಾದರೆ ಮುಂದುವರೆದು ನಾವು ನೋಡೋದಾದರೆ ಸಮಾಜಮಿತಿ ತಂತ್ರವನ್ನು ಬಳಸಿಕೊಳ್ಳಲು ಅಥವಾ ಅರ್ಥ ಮಾಡಿಕೊಳ್ಳಲು ಮಾರ್ಗದರ್ಶಿ ಸೂತ್ರಗಳು ಏನಾಗಿರಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಈ ಒಂದು ಸಮಾಜಮಿತಿ ಅಧ್ಯಯನದಲ್ಲಿ ಒಂದು ಸಂದರ್ಭದಲ್ಲಿ ಯಾವಾಗಲೂ ಒಬ್ಬ ವ್ಯಕ್ತಿಯ ಮೇಲೆ ಕೇಂದ್ರೀಕೃತವಾಗಿರಬೇಕು. ಎರಡನೇದು, ವಿದ್ಯಾರ್ಥಿಗಳು ಮಾಡಿದ ಮತ್ತು ಪಡೆದ ಆಯ್ಕೆಗಳ ಬಗ್ಗೆ ವಿವರವಾದ ಅಧ್ಯಯನವನ್ನು ಮಾಡಿರಬೇಕಾಗತ್ತೆ. ಈ ಒಂದು ತರಗತಿಯಲ್ಲಿ ಒಂಟಿಗಳು ಅಥವಾ ತಾರೆಗಳನ್ನು ಗುರುತಿಸಿಕೊಳ್ಬೇಕು. ಒಂಟಿಗಳು ಅಂದರೆ ಒಬ್ಬಂಟಿಯಾಗಿರುವಂಥವರು ಮತ್ತು ಆ ಒಂದು ಗುರ್ ಗುಂಪಿನಲ್ಲಿ ಆಯ್ಕೆ ಮಾಡಲ್ಪಟ್ಟ ವ್ಯಕ್ತಿಯನ್ನು ತಾರೆಗಳಂತ ನಾವು ಗುರುತಿಸಿಕೊಳ್ಬೇಕು. ಈ ರೀತಿಯಾಗಿ ಗುರುತಿಸಿಕೊಂಡ ವ್ಯಕ್ತಿಯನ್ನು ಒಂಟಿಯನ್ನು ಯಾರೂ ಆಯ್ಕೆ ಮಾಡದಿದ್ದರೂ ಕ ಯಾವ ಒಬ್ಬ ವ್ಯಕ್ತಿಯನ್ನು ಯಾರೂ ಆಯ್ಕೆ ಮಾಡೋದಿಲ್ಲ, ಅವರು ಈ ಒಂದು ಸಮಾಜದಿಂದ ಈ ಒಂದು ಗುಂಪಿನಲ್ಲಿ ತಿರಸ್ಕೃತಗೊಂಡಿದ್ದಾರೆ ಅಂತ ನಾವು ಇಲ್ಲಿ ಡಿಸ್ಕಸ್ ಮಾಡ್ಬೋದು. ತಿರಸ್ಕರಿಸಲ್ಪಟ್ಟಿರೋದಿಲ್ಲ ಅಂತ ಹೇಳಿ. ಯಾಕಂದರೆ ಆ ಒಬ್ಬ ವ್ಯಕ್ತಿ ವಿದ್ಯಾರ್ಥಿಯು ತರಗತಿಯಲ್ಲಿ ಒಂಟಿಯಾಗಿರಲು ಕಾರಣಗಳನ್ನು ಪತ್ತೆ ಹಚ್ಚಲು ಪ್ರಯತ್ನಿಸಬೇಕು. ಆ ಒಂದು ಗುಂಪಿನಲ್ಲಿ ಆಯ್ಕೆ ಮಾಡಿರುವಂಥ ಒಬ್ಬಂಟಿಯಾಗಿರುವಂಥ ವಿದ್ಯಾರ್ಥಿ ಅಥವಾ ವ್ಯಕ್ತಿಯನ್ನು ನಾವು ಆಯ್ಕೆ ಮಾಡಲು ಕಾರಣಗಳನ್ನು ಮೊದಲಿಗೆ ಪತ್ತೆ ಹಚ್ಚಬೇಕು. ಯಾಕೆ ಈ ವ್ಯಕ್ತಿ ಒಂಟಿಯಾಗಿರಲು ಕಾರಣ ಅಂತ ನಾವು ನೋಡೋದಾದರೆ, ಈ ಕೆಳಗಿನ ಕಾರಣಗಳಿಂದ ಆ ವ್ಯಕ್ತಿ ಒಂಟಿ ಆಗಿರ್ಬೋದು ಅನ್ನುವುದನ್ನು ನಾವು ಊಹೆಯನ್ನು ಮಾಡ್ಬೋದು. ಆ ಒಂದು ಗುಂಪಿನಲ್ಲಿ ಆ ವ್ಯಕ್ತಿ ಏನಾಗಿರ್ತಾರೆ, ಒಬ್ಬಂಟಿಯಾಗಿರುವಂಥ ವ್ಯಕ್ತಿ ಹೊಸ ಸದಸ್ಯನಾಗಿರ್ತಾನೆ. ಅದಕ್ಕಾಗಿ ಅವನ ಬಗ್ಗೆ ಉಳಿದ ಸದಸ್ಯರಿಗೆ ಏನೋ ಅರ್ಥ ಆಗದೆ ಇರೋದ್ರಿಂದ, ಗೊತ್ತಿಲ್ಲದೆ ಇರೋದ್ರಿಂದ ಆ ಒಂದು ವ್ಯಕ್ತಿಯನ್ನು ಆಯ್ಕೆ ಮಾಡದೇ ಇರ್ಬೋದು. ಬಿ, ಅವನು ನಾಚಿಕೆ ಸ್ವಭಾವ ಮತ್ತು ಹಿಂಜರಿಯುವ ಪ್ರವೃತ್ತನಾಗಿರಬಹುದು. ಆ ಒಂದು ಗುಂಪಿನಲ್ಲಿ ಒಂಟಿಯಾಗಿರುವಂಥ ವಿದ್ಯಾರ್ಥಿ ನಾಚಿಕೆಯ ಸ್ವಭಾವ ಮತ್ತು ಹಿಂಜರಿಯುವ ಪ್ರವೃತ್ತನಾಗಿರಬೇಕು ಎನ್ನುವಂಥದ್ದು. ಈ ಇತರರೊಂದಿಗೆ ಸ್ನೇಹಿತನಾಗಲು ಪ್ರಯತ್ನಿಸದೇ ಇರಬಹುದು. ಆ ಒಬ್ಬ ವ್ಯಕ್ತಿ ಏನಾಗಿರ್ತಾನೆ, ಇತರರೊಂದಿಗೆ ಸ್ನೇಹವನ್ನು ಬೆಳೆಸಲು ಅವರು ಪ್ರಯತ್ನ ಮಾಡದೇ ಇರುವುದು ಕೂಡ ಒಂದು ಕಾರಣ ಆಗಿರುತ್ತೆ. ಅವನು ಉತ್ತಮ ಸಾಮಾಜಿಕ ಮತ್ತು ಆರ್ಥಿಕ ಸ್ಥಾನಮಾನವನ್ನು ಹೊಂದಿದ್ದು ಅವನು ಗುಂಪಿನ ಇತರೆ ಸದಸ್ಯರಿಂದ ಒಪ್ಪಿಗೆಯಾಗದಿರಬಹುದು. ಆ ಒಂದು ಒಂಟಿಯಾಗಿರುವಂಥ ವ್ಯಕ್ತಿ ಸಮಾಜದಲ್ಲಿ ಉತ್ತಮ ಒಂದು ಸ್ಥಾನದಲ್ಲಿದ್ದು ಆರ್ಥಿಕ ಸ್ಥಾನಮಾನವನ್ನು ಕೂಡ ಹೊಂದಿದ್ರೆ ಉಳಿದ ವ್ಯಕ್ತಿಗಳಿಂದ ಆ ವ್ಯಕ್ತಿ ದೂರ ಇರಲು ಇಷ್ಟಪಡುತ್ತಾನೆ ಎನ್ನುವಂಥದ್ದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಐದನೇ ಪ್ರಶ್ನೆ, ಐದನೇದು ಒಂದು ಮಾರ್ಗಸೂಚಿ ಏನಂದರೆ, ಪರಸ್ಪರ ಆಯ್ಕೆ ಮಾಡುವ ವಿದ್ಯಾರ್ಥಿಗಳನ್ನು ಗಮನಿಸಿ ಪರಸ್ಪರ ಆಯ್ಕೆ ಈ ಕೆಳಗಂಟ ಅಂಶಗಳಿಂದ ಕಾರಣ ಆಗಿರುತ್ತೆ. ಪರಸ್ಪರ ಒಂದು ಗೆಳೆಯರ ಗುಂಪು ಅಂತಂದಾಗ ಆ ಗುಂಪಿನಲ್ಲಿರುವಂಥ ಸದಸ್ಯರು ಹತ್ತಿರದ ಸಂಬಂಧಿಗಳಾಗಿರ್ಬೋದು ಅಥವಾ ನೆರೆಹೊರೆಯವರು ಆಗಿರ್ತಾರೆ ಅಥವಾ ಸಮಾನ ಆಸಕ್ತಿ ಮತ್ತು ಸಾಮರ್ಥ್ಯಗಳನ್ನು ಹೊಂದಿರುವಂಥವರು ಮಾತ್ರ ಆ ಒಂದು ಗುಂಪಿನಲ್ಲಿ ಆಯ್ಕೆ ಮಾಡಲು ವಿದ್ಯಾರ್ಥಿಗಳು ಬಯಸ್ತಾರೆ ಅಂತ ಇಲ್ಲಿ ಹೇಳ್ಬೋದು.
ನೆಕ್ಸ್ಟ್, ಪರಸ್ಪರ ಆಯ್ಕೆ ಮಾಡುವ ಮೂರು ಮತ್ತು ನಾಲ್ಕು ವಿದ್ಯಾರ್ಥಿಗಳ ಒಂದು ಗುಂಪನ್ನು ಗೆಳೆಯರ ಬಳಗ ಅಂತೇಳಿ ನಾವು ಕರಿತೀವಿ. ತರಗತಿಯ ಗುಂಪಿನಲ್ಲಿ ಇಂತಹ ಹಲವಾರು ಗೆಳೆಯರ ಬಳಗಗಳನ್ನು ಕಾಣ್ಬೋದು. ಇದರಿಂದ ವಿದ್ಯಾರ್ಥಿಗಳಲ್ಲಿ ಗುಂಪುಗಾರಿಕೆ ಮತ್ತು ಕಲಿಯುವಂಥ ಸಾಮರ್ಥ್ಯ ಒಂಟಿಯಾಗಿ ಇರೋದ್ರಿಂದ ಅಲ್ಲಿ ಯಾವುದೇ ರೀತಿಯಾದ ಪ್ರಶ್ನೆಗಳು ಉದ್ಭವ ಆಗೋದಿಲ್ಲ. ಉತ್ತರವನ್ನು ನಾವು ಕೇಳಬೇಕು ಅನ್ನೋದನ್ನು ಕೂಡ ಅವರು ಕೇಳೋದಕ್ಕಾಗೋದಿಲ್ಲ. ಹಾಗಾಗಿ ಅವರ ಮನಸ್ಸಿನಲ್ಲಿ ಶಿಕ್ಷಕರು ಬೋಧಿಸಿರುವಂಥ ಪಾಠಗಳೇನಾಗ್ತವೆ, ಪ್ರಶ್ನೆ ಪ್ರಶ್ನೆಯಾಗಿ ಉಳಿತವೆ. ಯಾವುದೇ ರೀತಿಯಾದ ಪ್ರಶ್ನೆಯನ್ನು ಕೇಳಲು ಇಷ್ಟಪಡೋದಿಲ್ಲ. ಅದೇ ರೀತಿಯಾಗಿ ಯಾವುದನ್ನು ಕೂಡ ಅವರು ಏನು ಮಾಡೋದಿಲ್ಲ ಅಂದರೆ ಎಕ್ಸೆಪ್ಟ್ ಮಾಡ್ಕೋದಿಲ್ಲ. ಹಾಗಾಗಿ ಆ ಒಂಟಿಯಾಗಿರುವಂಥ ವ್ಯಕ್ತಿಯನ್ನು ಗುರುತಿಸಿ ಏನು ಮಾಡಬೇಕಂದ್ರೆ ಆ ಸಮಾಜದಲ್ಲಿ ಅಥವಾ ಆ ಒಂದು ತರಗತಿಯಲ್ಲಿ ಉತ್ತಮ ಬಾಂಧವ್ಯದಿಂದ ಇರಲು ಶಿಕ್ಷಕರಾದಂಥವರು ಸಹಾಯವನ್ನು ಮಾಡಬೇಕಾಗ್ತದೆ. ಹಾಗಾದರೆ ಈ ಒಂದು ಸಮಾಜಮಿತಿ ತಂತ್ರದಲ್ಲಿ ಶಿಕ್ಷಕರ ಪಾತ್ರವನ್ನು ನಾವು ನೋಡೋದಾದರೆ, ಈ ಒಂದು ಸಮಾಜಮಿತಿ ತಂತ್ರಜ್ಞಾನದಿಂದ ನಾವು ಪಡೆದುಕೊಂಡ ಮಾಹಿತಿಯ ಆಧಾರದ ಮೇಲೆ ಶಿಕ್ಷಕರು ಮಾಡಬೇಕಾದ ಕೆಲಸಗಳೇನು ಅಥವಾ ಶಿಕ್ಷಕನ ಪಾತ್ರ ಏನು ಅಂತ ನಾವು ನೋಡೋದಾದರೆ, ತರಗತಿಯಲ್ಲಿ ವಿದ್ಯಾರ್ಥಿಗಳು ಸ್ನೇಹ ಸಂಬಂಧವನ್ನು ಬೆಳೆಸಿಕೊಳ್ಳಲು ಹೆಚ್ಚಿನ ಒಂದು ಅವಕಾಶವನ್ನು ನೀಡಬೇಕಾಗತ್ತೆ. ಎರಡನೇದು, ಸಾಮಾಜಿಕ ಕೌಶಲ್ಯಗಳನ್ನು ಸುಧಾರಿಸಬೇಕು. ಈಗ ನಾವು ನೋಡಿದ್ವಿ, ಆರ್ಥಿಕವಾಗಿ ಅಥವಾ ಸಾಮಾಜಿಕದಲ್ಲಿ ಉತ್ತಮ ಸ್ಥಾನವನ್ನು ಹೊಂದಿರುವಂಥ ವ್ಯಕ್ತಿ ಇತರರೊಂದಿಗೆ ಸೇರಬಯಸಲು ಸಾಧ್ಯ ಆಗೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಸಮಾಜದ ಆಗುಹೋಗುಗಳ ಬಗ್ಗೆ ಸೂಕ್ತವಾದ ಮಾಹಿತಿಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿ ಸಾಮಾಜಿಕ ಕೌಶಲ್ಯಗಳನ್ನು ಆ ಒಂದು ವಿದ್ಯಾರ್ಥಿಗೆ ಸುಧಾರಣೆ ಮಾಡಬೇಕಾಗತ್ತೆ. ಮೂರನೇದು, ಯಾವುದೇ ಒಂದು ಕಾರ್ಯನಿರ್ವಹಣೆಗೆ ಅಗತ್ಯವಾದ ಸಾಮರ್ಥ್ಯಗಳನ್ನು ಮಕ್ಕಳಲ್ಲಿ ಬೆಳೆಸಬೇಕಾದದ್ದು ಶಿಕ್ಷಕರ ಪಾತ್ರ ಆಗಿರುತ್ತೆ. ಈ ಒಂದು ಗುಂಪುಗಾರಿಕೆ ಅಥವಾ ಒಂದು ಸದಸ್ಯರ ಒಂದು ಗುಂಪನ್ನು ಮಾಡಿ ಅಲ್ಲಿ ಕಾರ್ಯವನ್ನು ನಿರ್ವಹಿಸಲು ಅದಕ್ಕೆ ಬೇಕಾದ ಸಾಮರ್ಥ್ಯವನ್ನು ಮಕ್ಕಳಲ್ಲಿ ಸ್ಫೂರ್ತಿ ಅಥವಾ ಯಾವುದಾದ್ರೂ ಒಂದು ಅವಕಾಶದ ಮೂಲಕ, ಚಟುವಟಿಕೆಗಳ ಮೂಲಕ ವಿದ್ಯಾರ್ಥಿಗಳಲ್ಲಿ ಸಾಮರ್ಥ್ಯವನ್ನು ಬೆಳೆಸುವಂಥ ಕೆಲಸವನ್ನು ಶಿಕ್ಷಕರು ಮಾಡಬೇಕಾಗತ್ತೆ. ನಾಲ್ಕನೇದು, ಶಿಕ್ಷಕ ತರಗತಿಯ ವಿದ್ಯಾರ್ಥಿಗಳೊಡನೆ ಉತ್ತಮ ಬಾಂಧವ್ಯ ಬೆಳೆಸಿಕೊಂಡಿದ್ದಾಗ ಮಾತ್ರ ವಿದ್ಯಾರ್ಥಿಗಳು ತರಗತಿಯ ಇತರ ವಿದ್ಯಾರ್ಥಿಗಳ ಬಗ್ಗೆ ಪ್ರಾಮಾಣಿಕ ಅಭಿಪ್ರಾಯ ಅಥವಾ ಆಯ್ಕೆಗಳನ್ನು ಸೂಚಿಸಲು ಸಾಧ್ಯವಾಗುತ್ತದೆ. ಈ ಒಂದು ತರಗತಿಯಲ್ಲಿ ವಿದ್ಯಾರ್ಥಿಗಳನ್ನೇ ಉತ್ತಮ ಬಾಂಧವ್ಯವನ್ನು ಬೆಳೆಸಿ ಬೆಳೆಸಲು ಅಥವಾ ಬೆಳೆಸಿಕೊಳ್ಳಲು ಶಿಕ್ಷಕರಾದಂಥವರು ಪ್ರಾಮಾಣಿಕವಾದ ಒಂದು ಪ್ರಯತ್ನ ಮಾಡಿ ಆವಾಗ ವಿದ್ಯಾರ್ಥಿಗಳ ಬಗ್ಗೆ ಪ್ರಾಮಾಣಿಕ ಅಭಿಪ್ರಾಯ ಅಥವಾ ಆಯ್ಕೆಗಳನ್ನು ಸೂಚಿಸಲು ಸಾಧ್ಯವಾಗುತ್ತದೆ ಎನ್ನುವಂಥದ್ದು ನಾವಿಲ್ಲಿ ಹೇಳ್ಬೋದು. ಈ ಒಂದು ಸಮಾಜ ಮಿತಿ ಅಥವಾ ಸಮಾಜ ಮಿತಿ ತಂತ್ರದಿಂದ ಹೆಲ್ಪ್ ಆಗುವಂಥದ್ದು ಏನಂದರೆ, ತರಗತಿಯಲ್ಲಿ ವಿದ್ಯಾರ್ಥಿಗಳೊಡನೆ ಉತ್ತಮ ಬಾಂಧವ್ಯ ಮತ್ತು ಸಾಮರ್ಥ್ಯಗಳನ್ನು ಬೆಳೆಸಿದಾಗ ತರಗತಿಯಲ್ಲಿ ಉತ್ತಮವಾದ ವಾತಾವರಣ ನಿರ್ಮಾಣ ಆಗುತ್ತೆ. ಇದರಿಂದ ನಾವು ಕಲಿಸಿರುವಂಥ ಪಾಠ ಬೋಧನೆ ಏನಾಗುತ್ತೆ ಅಂದರೆ ಪರಿಣಾಮಕಾರಿ ಆಗಿರುತ್ತೆ ಅಂತ ನಾವಿಲ್ಲಿ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಮುಂದಿನ ಒಂದು ಕ್ಲಾಸ್ನಲ್ಲಿ ಈ ಒಂದು ಸಮಾಜಮಿತಿ ತಂತ್ರಜ್ಞಾನದ ಉಪಯೋಗ ಏನಂತ ಮುಂದಿನ ಒಂದು ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.